ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ ಏಳು ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕಸ ಅದೆಲ್ಲ ಹುಡ್ಕೋದೈತ್ರಿ. ಅದ್ರ ಭಾಂಡೆ ಒಂದು ತೊಳಿಬೇಕ್ರಿ. ನಾ ಬ ಥಂಡಿ ಅಂದ್ರೆ ಥಂಡಿ ರೀ, ಮನೆಯಿಂದ ಒಟ್ಟ ಹೊರಗೆ ಬರ್ಲಕ್ಕೆ ಬಿಡಲ್ರಿ, ಅಷ್ಟು ಥಂಡಿ ಅದ. ನಂಬಲಕ್ಕಂತೂ ಹೇಳಂಗಿಲ್ಲ ರೀ, ಅಷ್ಟು ಥಂಡಿ ಬಿಟ್ಟದ. ಮೊನ್ನೆಗೆ ಒಂದು ಥೋಡೆ ದಿವಸ ಥಂಡಿ ಇರ್ಲಿಲ್ಲ ರೀ, ಒಂದು ಸ್ವಲ್ಪ ಮಾಡ ಮಾಡ ಇತ್ತಲ್ರಿ, ಹಾಗಾಗಿ ಥಂಡಿ ಕಡಿಮೆ ಆಗಿತ್ತು. ಆದ್ರೆ ಈಗಂತ್ರ ಮನ್ಯಾನ ಮುಂಜಾನೆ ತೆದ್ದ ಹೊರಗೆ ಬರ್ಲಕ್ಕೆ ಒಲ್ಲೆ ಅನ್ಸಕತ್ತರಿ, ಅಷ್ಟು ಥಂಡಿ ಬಿಟ್ಟು ಬಿಟ್ಟದ್ರಿ. ಹಾಗಾಗಿ ಒಂದು ಸ್ವಲ್ಪ ಲೇಟ್ ಮಾಡಿನೇ ಹೇಳಕತ್ತೀರಿ. ಯಾಕಂದ್ರೆ ಇಲ್ಲಿ ಹೊಲ್ದಾಗಲ್ರಿ, ಹಾಗಾಗಿ ಮೊದ್ಲು ಭಾಳ ಜಾಸ್ತಿ ಥಂಡಿ ಬಿಡ್ತದೆ. ಯಾಕಂದ್ರೆ ಎಲ್ಲ ಕಡ್ದು ಸುತ್ತ ಕಡ್ದು ಗಾಳಿ ಬರ್ತಿರ್ತದ, ಮತ್ತು ನೀರು ಅದು ಬಿಡ್ತೇವಲ್ರಿ ಹೊಲಗಳಿಗೆ, ಅದ್ರದ ತಣ್ ತಂಪು ಇರ್ತದೆ ರೀ ಭಾಳ ನೀರು ಬಿಡೋ ಸಲಕಾಗಿ. ಹಾಗಾಗಿ ಭಾಳ ಅಂದ್ರೆ ಭಾಳ ಥಂಡಿ ರೀ ನಂಬಲೇಕರೆ. ಹಂಗಂತೆ ಲೇಟ್ ಮಾಡಿ ಹೇಳಕತ್ತೀವಿ ರೀ, ಕೆಲಸನ ಆಗಲ್ರಿ ಜಲ್ದಿ ಜಲ್ದಿ ಮಾಡ್ಕೊಳಕ್ಕೆ. ಈಗ ನಾ ಭಾಂಡೆ ತೊಳ್ಕೊಂಬರ್ಬೇಕು ರೀ, ಮತ್ತು ನಾವು ಕುರಿಗಳು ಹೊರಗೆ ಕಟ್ಟಿ ಕುರಿ ದೊಡ್ಡ ಹುಡ್ಕೋಬೇಕು. ಅದ್ರಾಗ ಇವತ್ತು ಇವೆಂಟ್ಗೊಂದು ಹೋಗೋದದ ರೀ. ಜಲ್ದಿ ಜಲ್ದಿ ಎಲ್ಲ ಕೆಲಸ ಮುಗಿಸ್ಕೊಂಡ ರೆಡಿ ಆಗ್ಬೇಕು ರೀ. ಇವೆಂಟ್ಗೊಂದು ಜಲ್ದಿ ಬರ್ರಿ ಜಲ್ದಿ ಬರ್ರಿ ಅಂತ ಹೇಳ್ಯಾರ ರೀ ಅಕ್ಕೋರ. ಆದ್ರೆ ನಮ್ಗೆ ಲೇಟ್ ಅಲ್ಲತ್ತದ ನಮ್ಮ ಕಡೆಲಿಂತನ. ಈಗ ಬಡ ಬಡ ಅಂತ ಕೆಲಸ ಮುಗಿಸ್ಕೊಂಡ ರೆಡಿ ಆಗ್ಬೇಕು ರೀ ಇವೆಂಟ್ಗೆ ಹೋಗೋಕೆ. ಇಲ್ಲೇ ಸಮೃದ್ಧಿ ಅಂತ ಆಟ ಆಡ್ಕತ್ತಾಳ್ರಿ. ಯಜಮಾನ್ರ ಹತ್ರ ಕಲ್ಲಂಗಡಿಗೆ ನೀರು ಬಿಡಕ್ಕೆ ಹೋಗ್ಯಾರಿ ಅವ್ರ ಸಮ್ಮು ಕರ್ಕೊಂಡು. ಸಮ್ಮು ಹೋಗ್ಯಾನ್ರಿ ಅವ್ರ ಪಪ್ಪನ ಜೊತೆ ಕಲ್ಲಂಗಡಿ ನೀರು ನೀರು ಬಿಡಕ್ಕೆ ಮತ್ತು ಔಷಧಿ ಬಿಟ್ಟು ಬರ್ತಾರೆ ಅದು ಕಲ್ಲಂಗಡಿಗೆ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿಗೆ ಕ್ಯಾನೆ ಕುಂದ್ರಿಸ್ಬಿಟ್ಟಿನ್ರಿ ಆಕಿಗೆ ತಣ್ಣಗದ ಅಂತ ಹೇಳಿ. ಸಮೃದ್ಧಿ ಓ ಓ ಬರ್ತಿ ಬಾ. ಗರಮಿಗೆ ಹಾಕಿ ಆಕಿಗೆ ಒಂದು ಸ್ವಲ್ಪ ಕ್ಯಾನ್ಯಾಗ ಕುಂದ್ರಿಸ್ಬಿಟ್ಟಿನ್ರಿ. ಅಂದ್ರೆ ಆಕಿಗೇನು ಕಾಲಿಗೆ ಅದಕ್ಕೆ ಅದಕ್ಕೆ ಥಂಡ ಹತ್ತಲ್ರಿ, ಯಾಕಂದ್ರೆ ಮ್ಯಾಲೆ ಕೌಂದಿ ಹಾಕಿಬಿಡ್ತೀನಿ ರೀ, ಕೂತ್ ಬಿಡ್ತಾಳೆ ಅದ್ರೊಳಗೆ. ಬಾ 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 ಬರ್ತಾಳಂತ್ರಿ ಈಗ ಎಷ್ಟೊತ್ತಕೈತಕಿ ಬಾ. ಈಗ ನೋಡ್ರಿ ಇವೆಂಟ್ಗೆ ಹೋಲಕ ರೆಡಿ ಆಗಿದ್ದೆ ನೋಡ್ರಿ. ಸಮೃದ್ಧಿ ನೋಡ್ರಿ ಹೆಂಗೆ ಕಾಣಿಸಕತ್ತಾಳ ಅಂತ ಹೇಳಿ. ಸಮೃದ್ಧಿ ಹಾಯ್ ಮಾಡು. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಫುಲ್ ಗ್ರ್ಯಾಂಡಾಗಿ ರೆಡಿ ಆಗ್ಯಾಳ. ನಾವು ರೆಡಿ ಆಗಿದ್ದೇವೆ ರೀ. ನಮ್ಮ ಸಮೂನು ರೆಡಿ ಆಗ್ಯ ನೋಡ್ರಿ ಈಗ. ಹಾಯ್ ಸಮೂ. ಈಗ ಇವೆಂಟ್ಗಂತೂ ರೆಡಿಯಾಗಿ ನಡೆದೇವ್ರಿ. ಎಲ್ಲಿ ಯಾವೂರಾಗ ಎಲ್ಲಿಗೆ ನಡೆದೀವಿ ಅನ್ನೋದನ್ನ ನಾನು ಹೋದ್ಮೇಲೆ ನಾನು ಹೇಳ್ತೀನಿ ರೀ. ಈಗ ಯಜಮಾನ್ರು ಹೊಂಟಾರ್ರಿ ರೆಡಿಯಾಗಿ ಅವ್ರು ಭೀ. ಟೈಮ್ ಇವಾಗ ಒಂಬತ್ತು ಗಂಟೆಗೆ ರೀ. ಅವರ ಎಂಟು ಗಂಟೆಗನ ಬರ್ರಿ ಅಂತಂದಿದ್ರಿ. ಆದ್ರೆ ನಮಗೆ ಆಲಿಲ್ರಿ ಅಷ್ಟು ಜಲ್ದಿ, ಯಾಕಂದ್ರೆ ಥಂಡಿ ಒಂದ್ರಿ, ಜಲ್ದಿ ರೆಡಿ ಆಗೋದು ಆಲಿಲ್ರಿ. ಈಗ ಕೆಲಸ ಐತ್ರಿ ನಮ್ಮದು. ಈಗ ಸಮು ನಿನ್ ಸಾಲಿ ಬಸ್ ಬತ್ತು, ಸಮುನ್ ಸಾಲಿ ಬಸ್ ಒಂದು ಬತ್ರಿ. ಈಗ ನೋಡ್ರಿ ನಾವು ಇವೆಂಟ್ಗೆ ಬಂದಿದ್ದೇವೆ ನೋಡ್ರಿ. ನೋಡ್ರಿ ಇಲ್ಲೇ ಕುಂತಿದ್ದೆವು, ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ಇದು ಇವೆಂಟ್ಗೆ ಬಂದಿರೋದು. ಇದು ನಾವು ಇವೆಂಟ್ಗೆ ಎಲ್ಲಿಗೆ ಬಂದೀವಪ್ಪ ಅಂತಂದ್ರೆ ಹಾಂ ಹಾಂ ಚಾಕ್ಲೇಟ್ ಕೊಡ್ತಾರೆ ಆಮೇಲೆ.
ಆಂಬಲ್ ಆಂಬಲಿಲ್ಲ ಸಾಕಾತ್ ಗೊತ್ತಾರ.
ಇದು ಇವೆಂಟ್ಗೆ ನಾವು ಬಂದಿರೋದು ಎಲ್ಲಿಗಪ್ಪ ಅಂತಂದ್ರೆ ರೀ, ನಮ್ಮ ಕಲಬುರ್ಗಿ ಒಳಗೆ ಇರುವಂಥ ಇವೆಂಟ್ ಇದು. ಇಲ್ಲೇ ನೋಡ್ರಿ ನಮ್ಮ ಮೈನಿ ಆಗ್ಬೇಕ್ರಿ ಇವ್ರ ಪ್ಯಾರ್ಸ ಬಂದಿದ್ದವ್ರಿ. ಮತ್ತು ಇಲ್ಲೇ ಈಚೆ ಕಡೆಗೇನು ಆಳಲ್ರಿ, ಇಲ್ಲಿ ನಮ್ಮ ಸಮೃದ್ಧಿ ಮಾತಾಡ್ಸಕತ್ತಾಳಲ್ರಿ. ನಮ್ಮ ನಾದ್ನಿ ನೋಡ್ರಿ ಇವ್ರು. ಇವರು ನಮ್ಮ ನಾದ್ನಿ.
ನಮ್ಮ ನೀನು
ರೀ. ಅವರು ಆಚೆ ಕಡೆ ಕುಂತೋರ್ ಭೀ ಎಲ್ಲ ನಮ್ಮ ಊರ್ದವ್ರಿ ಹರಾರಿ ಇವರು. ಇವೆಂಟ್ಗೆ ಬಂದಾರ್ರಿ ಅವರು ಎಲ್ಲರೂ. ಇವೆಂಟ್ಗೆ ಅವ್ರಿಗೆ ಭೀ ಇನ್ವೈಟ್ ಮಾಡ್ಯಾರ್ರಿ, ಎಲ್ಲರೂ ಬಂದಾರ ನೋಡ್ರಿ. ಇಲ್ಲೇ ಇವೆಂಟ್ ನಡೀತಿರೋದ್ರಿ. ಈಗ ನಿಮ್ಗೆ ಹೆಸರು ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ಯಾವ ಇವೆಂಟ್ ಇದು ಅಂತ ಹೇಳ್ಬಿಟ್ಟು.
ಇಲ್ಲ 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 ಆನೆ ಇರ್ತಾವೆ ಏನು?
ನಮ್ಮ ಕಲಬುರ್ಗಿ ಒಳಗೆ ಇರುವಂಥ ಇವೆಂಟ್ ನೋಡ್ರಿ ಇದು. ನಾನು ಫಸ್ಟ್ ಟೈಮ್ ಬಂದಿರೋದ್ರಿ. ನನಗೆ ಅಕ್ಕೋರ ಬರ್ರಿ ನೀವು ನೀವು ಒಂದು ಸರ್ತಿ ಬಂದೋರಿ ಬಂದೋರಿ ಎಲ್ಲ ತಿದ್ರಿ ಅವ್ರ, ಅದ್ರ ಸಲುವಾಗಿ ಅಂತ ಹೇಳಿ ನಾನು ಬಂದಿರೋದ್ರಿ. ಇವೆಂಟ ಇನ್ನೂ ಏನು ಸ್ಟಾರ್ಟ್ ಆಗಿಲ್ರಿ. ಇನ್ನೇನು ಎಲ್ಲರೂ ಅಂದ್ರೆ ಎಲ್ಲ ಜನ ಬರ್ಬೇಕಲ್ರಿ, ಹಾಗಾಗಿ ಇನ್ನೂ ಸ್ಟಾರ್ಟ್ ಅಂತೂ ಆಗಿಲ್ರಿ.
ಇಲ್ವಾ ಮಮ್ಮಿ? ಇಲ್ವಾ ಕುಮ್ಮ ಮಮ್ಮಿ ನಿನ್ನ
ಹಾಂ, ನಮ್ಮ ಸಮ್ಮು ನೋಡ್ರಿ ಇಲ್ಲೇ ಕುಂತ ನೋಡ್ರಿ, ಹೆಂಗೆ ಕುಂತಾನ ಅಂತ ಹೇಳಿ. ಅಂದರೂ ಸಮ್ಮುನು ಅಷ್ಟಿಷ್ಟ ದೊಡ್ಡ ಮಕ್ಳಿಗೆ ಅಲವ್ ಇರಂಗಿಲ್ರಿ ಅಲ್ಲಿ. ಆದ್ರೆ ಸಣ್ಣ ಮಕ್ಕಳು ಅಂದರೆ ನಮ್ಮ ಸಮೃದ್ಧಿ ಅಂತ ಸಣ್ಣ ಮಕ್ಳಿಗೆ ಅಷ್ಟ ಅಲವ್ ಇರ್ತದೆ. ಆದರೂ ಕೂಡ ನಮ್ಮ ಸಮ್ಮೂನು ನಿಂದ್ರಂಗಿಲ್ರಿ. ಅದ್ರಾಗ ಭಾಳ ಜಲ್ದಿ ಹೋಗ್ಬೇಕ್ರಿ ಇವೆಂಟ್ಗೆ. ಹಾಗಾಗಿ ಅವ ಸಾಲಿಗೆರೆ ಹೋಗಿದ್ನಂತಂದ್ರೆ ನನಗೆ ಹೋಲಕ್ಕೆ ನಡೀತಿತ್ರಿ. ಹಾಗಾಗಿ ನನ್ನ ಸಮ್ಮುಗ್ನು ಸಂಗಟ ಕರ್ಕೊಂಡು ಹೋದ್ರಿ. ಯಜಮಾನ್ರು ಬಂದಿದ್ರಿ ಅವ್ರ, ಅಂದ್ರೆ ಇವೆಂಟ್ದಕ್ಕೆ ಬರಲಿಲ್ಲ ರೀ ಅವ್ರ ಒಳಗೆ, ಅಲ್ಲೇ ಹೊರಗೆ ನಿಂತಿದ್ರು ರೀ ಅವ್ರ. ನೀನೇ ಹೋಗ್ಬಾ ನಾನು ವಲ್ಲ ಅಂತಂದ್ರಿ. ಯಾಕಂದ್ರೆ ಅವ್ರಿಗೊಂದು ಸ್ವಲ್ಪ ಹುಷಾರಿರ್ಲಿಲ್ಲ ರೀ. ಅದಕ್ಕೆ ಯಜಮಾನ್ರು ನೀವು ಹೋಗಿ ಬರ್ರಿ, ನಾನು ಇಲ್ಲೇ ಇರ್ತೀನಿ ಅಂತ ಅಂದ್ರಿ ಅವ್ರು. ಅದಕ್ಕೆ ನಾವೇ ಬಂದೀವಿ ರೀ. ಸಮೃದ್ಧಿಗೆ ಅವ್ರ ಸೋದರತ್ತಿ ಎತ್ಕೊಂಡಾಳ ನೋಡ್ರಿ ಈಕಿ. ಇಲ್ಲೇನು ಕಾಣಿಸ್ತಾ ಅಲ್ರಿ ನಮ್ಮ ನಾದ್ನಿ ರೀ. ಅದಕ್ಕೆ ಸಮೃದ್ಧಿ ಎತ್ಕೊಂಡ ಆಟ ಆಡ್ಸಕತ್ತಾಳ್ರಿ ಈಕಿ. ನಮ್ಮ ನಾದ್ನಿ ಈಗೇನು ನಿಮ್ಗೆ ಕಾಣಿಸ್ತಲ್ರಿ, ಅಲ್ಲಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ಹೆಸರು. ಇದು ಯಾವ ಪ್ರಾಡಕ್ಟ್ದ ಇವೆಂಟ್ ಅಂತ ಹೇಳ್ಬಿಟ್ಟು herbal life herbal life product ಅಲ್ರಿ.
ಅಕ್ಕಿ ಈಕಿನ
ಅದನ್ನು ನಮ್ಮ ನಾದ್ನಿ ಯೂಸ್ ಮಾಡಕತ್ತಾಳ್ರಿ ಆ ಪ್ರಾಡಕ್ಟ್ನ. ಹಾಗಾಗಿ ಆಕಿಗೆ ಭೀ ಇನ್ವೈಟ್ ಮಾಡ್ಯಾರ.
ಈಕಿ ನಮ್ಮ ಸಾಲಿಗೆ ಬರ್ತಾ.
ಯಾರು ಬರ್ತಾರ?
ಈಕಿ ಈಕಿ
ನಿಮ್ಮ ಅತ್ತಿ ಹೇಳಾಕಿ.
ಅತ್ತಿ ನಮ್ಮ ಸಾಲಿಗೆ ಬರ್ತಾ.
ಅತ್ತಿ ನಿಮ್ಮ ಸಾಲಿಗೆ ಬರ್ತಾಳ.
ಹ್ಮ್
ನಮ್ಮ ಸಮೃದ್ಧಿ ನೋಡ್ರಿ ಹೆಂಗೆ ಆಟ ಆಡಕತ್ತಾಳ. ಇವೆಂಟ್ ಒಳಗೆ ಭಾಳಷ್ಟು ಅಂದ್ರೆ ಭಾಳಷ್ಟು ವಿಷಯಗಳ ಕಲೀಲಕ್ಕ ಇರ್ತಾವ್ರಿ ಅಲ್ಲಿ. ನಾ ಅಂದ್ರೆ ಗೊತ್ತಾಗ್ಲಾರ್ದವ್ರಿಗೆ ಎಲ್ಲ ರೀತಿಲೂ ಅರ್ಥ ಮಾಡಿಸಿ ಹೇಳುವಂಥ ಒಂದು ವೇದಿಕೆ ಅಂತಂದ್ರೆ ಈ ಇವೆಂಟ್ ಅಂತಾನೆ ಹೇಳ್ಬೋದು ರೀ. ಇದ್ರ ಬಗ್ಗೆದಾಗ, ಈ ಪ್ರಾಡಕ್ಟ್ ಬಗ್ಗೆದಾಗ ಏನೇನೆಲ್ಲ ಗೊತ್ತಿರಂಗಿಲ್ಲಲ್ರಿ, ಪ್ರತಿ ಒಂದು ಮಾಹಿತಿನೂ ಪ್ರತಿಯೊಬ್ಬರು ತಿಳ್ಕೊಂಡು ತಿಳ್ಕೊಂಡಿರೋರು ಅಂದ್ರೆ ಈಗ ಮೊದ್ಲಿಂದ ಬಂದ ತಿಳ್ಕೊಂಡಿರೋವಂಥವ್ರು ಎಲ್ಲರೂ ಹೇಳ್ಕೊಡ್ತಾರೆ ಅದೆಲ್ಲ.
ಹ್ಮ್
ಈಗ ನೋಡ್ರಿ ಇಲ್ಲೇ ಕುಂತಿದ್ದೆವು. ಇದಿಷ್ಟು ನಮ್ಮ ಒಂದೇ ಊರು ಫ್ಯಾಮ್ಲಿ ನೋಡ್ರಿ ಇದು. ಅಂದ್ರೆ ಎಲ್ಲರೂ ಅವ್ರ ಪ್ಯಾಸ ಬಂದಿದ್ದವ್ರಿ ರೀ ಅವರು. ಈಗ ಎಲ್ಲರೂ ಇಂಥ ಚಪ್ಪಾಳೆ ತಟ್ಟಕತ್ತಾರೆ. ನಾನು ವಯಸ್ಸವ್ರು ಯಾಕೆ ಕೊಡಕತ್ತೀನಪ್ಪ ಅಂತಂದ್ರೆ ಮ್ಯೂಸಿಕ್ ಗಾಡ್ರಿ, ಮ್ಯೂಸಿಕ್ ಒಂದು ಇರ್ತಾವಲ್ರಿ. ಹಾಗಾಗಿ ಈಗ ನಾನು ಸಮು ಸುಮ್ ಕೊಡು, ನಾನು ಹಾಗೆ ವಿಡಿಯೋಸ್ ಅಪ್ಲೋಡ್ ಮಾಡ್ದಂತಂದ್ರೆ ಕಾಪಿರೈಟ್ ಕ್ಲೈಮ್ ಬಂದ್ಬಿಡ್ತದೆ ರೀ. ಯಾಕಂದ್ರೆ ಮ್ಯೂಸಿಕ್ ಇದ್ದಿರ್ತಾವಲ್ರಿ. ಹಾಗಾಗಿ ನಾನು ವಯಸ್ಸವ್ರು ಕೊಡಕತ್ತೀನಿ ರೀ ಮನೆಗೆ ಬಂದ. ಈಗ ನೋಡ್ರಿ ಎಲ್ಲರೂ ಚಪ್ಪಾಳೆ ತಟ್ಟು ಅಂಥದ್ರಿ ಇದು. ಪ್ರತಿಯೊಬ್ಬರದು ವಿಡಿಯೋಸ ಅಲ್ಲೇ ಬರ್ತಿರ್ತದೆ ನೋಡ್ರಿ, ಮ್ಯಾಲ ಕಾಣಿಸ್ತಿರ್ಬೋದು ರೀ ನಿಮ್ಗೆ. ನೋಡ್ರಿ ಅಲ್ಲಿ ಎಲ್ಲರದು ವಿಡಿಯೋಸ್ ಹೊಂಟದ.
ತುವಿ ತುವಿಯದ ಅದು ಮಮ್ಮ, ಅದು ತುವಿಯದ ಅದು.
ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನನಗಂತ್ರ. ಹ್ಞೂ, ಅದು ಟಿ ವಿ ಅದ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಭಾಳಷ್ಟು ವಿಷಯಗಳನ್ನು ನಾನು ಆ ಈವೆಂಟ್ಗೆ ಹೋಗಿ ತಿಳ್ಕೊಂಡ್ರಿ ನಾನು. ಮೇಡಮ್ ಅವ್ರು ನನಗೆ ನೀವು ಇವೆಂಟ್ಗೆ ಬಂದ್ರನ್ನ ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಸಿಗ್ತದೆ ಮೇಡಮ್, ನೀವು ಬರ್ರಿ ಅಂತ ಹೇಳಿದ್ರಿ ಅವ್ರು. ಹಾಗಾಗಿ ನಾನು ಅವ್ರ ಮಾತು ಕೇಳಿ ಹೋಗಿದ್ದಕ್ಕೆ ಭಾಳಷ್ಟು ವಿಷಯಗಳನ್ನು ತಿಳ್ಕೊಂಡ್ರಿ ನಾನು ಅದ್ರ ಬಗ್ಗೆದಾಗೆಲ್ಲ. ಈಗ ಅವ್ರು ನನಗೆ ಇದಕ್ಕೆ ಬರೋಕ್ಕೂ ಹೇಳಿದಾರೆ ರೀ, ಕ್ಲಬ್ಬಿಗೆ ಬರೋಕ್ಕೂ ಹೇಳ್ಯಾರ ರೀ ಮೇಡಮ್ ಅವರು. ಒಂದು ಸರ್ತಿ ನೀವು ಅಲ್ಲಿಗೂ ಬಂದು ಭೇಟಿ ಕೊಡಿರಿ ಅಂತ ಹೇಳಕತ್ತಾರೆ ರೀ ಅವ್ರು. ಹಾಗಾಗಿ ಹೋಗ್ಬೇಕಂತ ಅನ್ಕೊಂಡೀನಿ ರೀ ಇನ್ನೊಂದು ಎರಡು ಮೂರು ದಿವ್ಸ ಬಿಟ್ಟು. ಯಾಕಂದ್ರೆ ಹೊಲದೊಳಗೆ ಇನ್ನೊಂದು ಸ್ವಲ್ಪ ಕೆಲಸ ಅವ ರೀ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡ ಒಂದು ದಿವಸ ಹೋಗ್ಬೇಕು ರೀ. ಕ್ಲಬ್ ಇಲ್ಲೇ ಗುಲ್ಬರ್ಗಕ್ಕೆ ಅದ ರೀ, ಇಲ್ಲೇ ರಿಂಗ್ ರೋಡ್ ಸಮೀಪ ಅದಂತ್ರಿ. ಹೋಗಿ ಅಲ್ಲಿಗೂ ಒಂದು ಸರ್ತಿ ಭೇಟಿ ಕೊಟ್ಟು ಬರ್ಬೇಕು ರೀ ನಾನು. ಅಂದ್ರೆ ನಾನು ಈ ಪ್ರಾಡಕ್ಟ್ನ ತೊಗೋಬೇಕು ಅಂತ ಅನ್ಕೊಂಡಿದ್ದೀನಿ ರೀ. ಅಂದ್ರೆ ನನಗಲ್ರಿ, ನಮ್ಮ ಅವ್ವರಿಗೆ ಸಲುವಾಗಿ ತೊಗೋಬೇಕಂತ ಅನ್ಕೊಂಡೀನಿ ರೀ. ಅವ್ವರ ಹೆಂಗೆ ಅದಾರ ಅಂತೇಳಿ ನಿಮ್ಗೆ ಗೊತ್ತದಲ್ರಿ. ಯಾಕಂದ್ರೆ ಅವ್ರಿಗೆ ಒಂದು ಸ್ವಲ್ಪ ವೇಟ್ ಜಾಸ್ತಿ ಅದ ರೀ. ಹಾಗಾಗಿ ವೇಟ್ ಜಾಸ್ತಿ ಆಗಿರೋ ಸಲುವಾಗಿ ಈ ಪ್ರಾಡಕ್ಟ ಯೂಸ್ ಮಾಡಿದ್ರೆ ವೇಟ್ ಜಾಸ್ತಿ ಇದ್ರೆ ವೇಟ್ ಕಮ್ಮಿ ಮಾಡ್ತಾ ಆಗ್ತದೆ ರೀ. ಮತ್ತು ಕಮ್ಮಿ ವೇಟ್ ಇದ್ರೆ ಜಾಸ್ತಿನೂ ಆಗ್ತದೆ ರೀ. ಹಾಗಾಗಿ ಒಂದು ಒಳ್ಳೆ ನ್ಯಾಚುರಲ್ ಪ್ರಾಡಕ್ಟ್ ಅಂತ್ರಿ. ಹಾಗಾಗಿ ಅದ್ರ ಸಲುವಾಗ ತರಿಸ್ಕೋಬೇಕಂತ ಅನ್ಕೊಂಡೀನಿ ರೀ. ಹಾಗಾಗಿ ಇನ್ನು ಕ್ಲಬ್ಬಿಗೆ ಬಂದ ನೀವು ನೋಡಿಬಿಟ್ಟು ಆಮೇಲೆ ಇದು ಮಾಡಿರಿ ಅಪ್ಪ ಮೇಡಮ್ ಅಂತ ಹೇಳ್ಯಾರ ರೀ ಅವ್ರು. ಮೇಡಮ್ ಅವರು ಫೋನ್ ಹಚ್ಚಿ ಹೇಳಿದ್ರು ರೀ ಅವ್ರು. ಮತ್ತು ನಿನ್ನೆ ಸಂಜೆ ಮುಂದೆ ನಾವು ಇವೆಂಟ್ ಮುಗ್ಸ್ಕೊಂಡ್ ಬಂದ್ಮೇಲೂ ಫೋನ್ ಹಚ್ಚಿದ್ರು ರೀ ಮೇಡಮ್ ಅವರು. ನೀವು ಬರ್ರಿ, ಬಂದಮೇಲೆ ಎಲ್ಲ ವಿಷಯನೂ ನಿಮಗೆ ಗೊತ್ತಾಗ್ತದೆ, ಮತ್ತು ಇಲ್ಲಿ ಅರ್ಥ ಆಗದೆ ಇರೋದು ಕ್ಲಬ್ನ್ಯಾಗ ಮತ್ತು ಅರ್ಥ ಆಗ್ತದೆ ಅಂತ ಹೇಳಿದ್ರು ರೀ ಅವರು. ಅದ್ರ ಸಲುವಾಗಿ ಕ್ಲಬ್ಬಿಗೆ ಹೋದಾಗ ನಾನು ತೋರಿಸ್ತೀನಿ ರೀ ನಿಮ್ಗೆ ನಾನು ಹೋಗಿರೋದನ್ನು ಕೂಡ.
ಅಪ್ ಅಪ್ ಟಾಪ್ ಟಾಪ್ ಟಾಪ್.
ಈಗ ನೋಡಿರಿ, ಮತ್ತೆ ಎಲ್ಲರೂ ನೀನು ಎದ್ದು ನಿಂತ ಅಂದ್ರೆ ಚಪ್ಪಾಳೆ ತಟ್ಲಾಕತ್ತಾರೆ ಎಲ್ಲರೂ ಒಟ್ಟಿಗೆ. ಎಲ್ಲರೂ ಒಟ್ಟಿಗೆ ಚಪ್ಪಾಳೆ ತಟ್ಟಿದ್ರೆ ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತದೆ ರೀ. ಪ್ರಾಡಕ್ಟ್ ಕೂಡ ಅಷ್ಟೇ ರೀ. ಎಲ್ಲ ಅದ್ರ ಬಗ್ಗೆದಾಗ ಪ್ರತಿಯೊಂದು ಮಾಹಿತಿನೂ ಎಲ್ಲ ಗೊತ್ತಿರುವಂಥ ಯಾರು ಸುಮ್ ಕೊಡು.
ಮಂಬತ್ ಕೂಡ ಆಚಾರ್ಯ ಮಂಬತ್
ಈಗ ನೋಡ್ರಿ, ಇಲ್ಲೇ ಒಬ್ರು ಮೇಡಮ್ ಅವ್ರು ಬಂದ ಈಗ ಡ್ಯಾನ್ಸ್ ಮಾಡಕತ್ತಾರೆ ರೀ ಅವ್ರು.
ಮಂಬತ್.
ಈ ಮೇಡಮ್ ಅವರು ಮತ್ತು ಆಚೆ ಕಡೆಗೆ ಒಂದು ಸರ್ ಅಲ್ರಿ, ಅವರು ಭಾಳಷ್ಟು ಚಂದ ಅರ್ಥ ಮಾಡಿಸಿ ಪ್ರತಿಯೊಂದೂ ಹೇಳ್ಕೊಟ್ಟಾರ್ರಿ ಅವ್ರು. ಅಂದ್ರೆ ಹೆಂಗೆ ಯೂಸ್ ಮಾಡಬೇಕು ಅದು ಅದ್ರ ಬಗ್ಗೆದಾಗ ಪ್ರತಿಯೊಂದು ಮಾಹಿತಿನೂ.
ಅಲಗೋದು ಅಬಜಗೋದು.
ಹಾಂ, ಸುಮ್ ಕೊಡು. ಪ್ರತಿ ಒಂದು ಮಾಹಿತಿನೂ ಅವರ ಅರ್ಥ ಸುಮ್ಮ ಕೂಡು ಜರ.
ಅಲಗೋದು ಅಬಜಗೋದು. ಬಂದಿನಿ.
ಪ್ರತಿ ಒಂದು ಮಾಹಿತಿನೂ ಈ ಮೇ ಇಲ್ಲೆಲ್ಲಿ ಮೇಡಮ್ ಡ್ಯಾನ್ಸ್ ಮಾಡಕತ್ತಾರಲ್ರಿ ಅವರು ಮತ್ತು ಆಚೆ ಕಡೆ ಸರ್ ಅಲ್ರಿ, ಸರ ಎಲ್ಲ ಮಾಹಿತಿನೂ ಅವರ ಹೇಳ್ಕೊಟ್ಟಿರೋದ್ರಿ ಈಗ. ಮತ್ತು ಇನ್ನೂ ಇನ್ನೂ ಭಾಳಷ್ಟು ಸರ್ಗಳು ಬಂದು ಪ್ರತಿಯೊಂದ್ರ ಬಗ್ಗೆದಾಗೂ ಮಾಹಿತಿ ಹೇಳ್ಕೊಡೋರು ಅದಾರ ರೀ. ಮತ್ತೀಗ ಈ ಪ್ರಾಡಕ್ಟ್ನ ಯೂಸ್ ಮಾ ಈಗೇನು ಇಲ್ಲೇನು ಎಷ್ಟು ಜನ ಹಿಂದೆ ಕಾಣ್ಸಕತ್ತಾರಲ್ರಿ, ಇವರೆಲ್ಲರೂ ಈ ಪ್ರಾಡಕ್ಟ್ನ ತೊಗೊಂಡಿರೋ ಅಂತಾರ್ರಿ. ಪ್ರತಿಯೊಬ್ಬರು ಅವರವರ ಅನುಭವನ ಎಲ್ಲರೂ ಬಂದ ವೇದಿಕೆ ಮೇಲೆ ಹಂಚ್ಕೊಂಡಾರ್ರಿ. ಅದು ಎಲ್ಲರೂ ಹಂಚ್ಕೊಂಡಿರೋದು ನೋಡಿನೇ ನಮಗೂ ಅರ್ಥ ಆಗಿರೋದ್ರಿ. ಯಾಕಂದ್ರೆ ಹೌದಪ್ಪ, ಇದು ಒಂದು ರೀತಿ ನಿಜ, ಇದು ಯಾವುದು ಸುಳ್ಳಲ್ಲ ಅಂಥೇಳಿ. ಯಾಕಂದ್ರೆ ಈಗ ನಮ್ಮಂಥವ್ರು ತೊಗೊಂಡಿರೋರು ಹೋಗಿ ನಮಗೆ ಈ ರೀತಿ ಆಗ್ಯದ ಈ ರೀತಿ ಆಗ್ಯದ ಅಂತ ಹೇಳ್ಕೊಂಡಾಗನ ಗೊತ್ತಾಗೋದಲ್ರಿ. ಹಾಗಾಗಿ ಅಂಥ ಒಂದು ವೇದಿಕೆ ಈ ಇವೆಂಟ್ ಅಂತಲೇ ಹೇಳ್ಬೋದು ರೀ. ಈಗ ಇಲ್ಲಿ ಪ್ರಾಡಕ್ಟ್ ಯಾರ್ಯಾರೆಲ್ಲ ತೊಗೊಂಡಾರಲ್ರಿ ಅವರೆಲ್ಲರೂ ಬಂದು ಬಂದಿದ್ದರು ರೀ. ಬಂದುಬಿಟ್ಟ ಅವ್ರಿಗೆ ಏನೇನು ಕಷ್ಟ ಆಯಿತು, ಏನು ಕಷ್ಟ ಈ ಪ್ರಾಡಕ್ಟ್ ತೊಗೊಂಡ್ಮೇಲೆ ಕಡಿಮೆ ಆಗ್ಯದ, ಪ್ರತಿಯೊಂದೂ ಹೇಳ್ಕೊಟ್ಟಾರ್ರಿ ಅವ್ರ.
ನಾನು ತೊಂದಿಲ್ಲ ನಾನು ತೊಂದಿಲ್ಲ ಅಂದಿಲ್ಲ.
ಹ್ಞೂ ಏನು ತೊಗೊಂಡಿಲ್ಲ, ಎಣ್ಣೆ ತೊಗೋಬಾರ್ದು, ಸುಮ್ಮನೆ ಕುಂದ್ರು ಹೋಗಲ್ಲಿ, ನೀ ಅಲ್ಲಿ ಹೋಗಿ, ನೀ ಅಲ್ಲಿ ತಂಗಿ ಬಾಲಾಗ ತೊಗೊಂಡು ನಿನ್ನ ಸಲ್ಯಾಕ ಹೋಗಿ ಬಾಪು. ಈಗ ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಈಗ ಹಾಂ ಊಟಕ್ಕ ಎಲ್ಲಿಗೆ ಹೋಗಪ್ಪು ಸಮು ಅತ್ತಾಯಿ. ಪ್ರತಿ ಒಂದು ಈಗ ಬಂದಿರುವಂಥವ್ರ ಎಲ್ಲರೂ ಹೇಳ್ಕೊಳತ್ತಾರೆ. ಅಂದ್ರೆ ಈಗ ಕೈಕಾಲು ಬ್ಯಾನಿ ಆಗಿರ್ಬೋದು ರೀ, ಅಥವಾ ಬಿ ಪಿ, ಶುಗರ, ಪ್ರತಿ ಒಂದಕ್ಕೂ ಇಲ್ಲಿ ಹರ್ಬಲ್ ಲೈಫ್ ಒಳಗೆ ಪ್ರತಿ ಒಂದಕ್ಕೂ ಔಷಧಿ ಅದಾವ್ರಿ ಇಲ್ಲಿ. ನಮ್ಗೆ ಏನೇ ಸಮಸ್ಯೆ ಇರಲಿ, ಪ್ರತಿಯೊಂದು ಸಮಸ್ಯೆನೂ ನಾವು ಹೇಳ್ಕೊಂಡ್ರೆ ಅದ್ರ ಅದು ಆ ಸಮಸ್ಯೆಗೆ ತಕ್ಕಂಗೆ ಇಲ್ಲಿ ಮೆಡಿಸನು ಅದು ಎಲ್ಲ ಕೊಡ್ತಾರಂತ್ರಿ. ನನ್ಗೆ ಇನ್ನೂ ಅದ್ರ ಬಗ್ಗೆ ಅಷ್ಟೊಂದೇನು ಮಾಹಿತಿ ಆಗಿಲ್ಲ ರೀ. ಆದರೆ ನಾನು ಈಗ ಅಲ್ಲಿ ಹೋಗಿ ತಿಳ್ಕೊಂಡಿರೋದು ಏನಂತಂದ್ರೆ ಇದು ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ಅಷ್ಟೇ ನಾನು ತಿಳ್ಕೊಂಡಿರೋದ್ರಿ. ಹಾಗಾಗಿ ನಾನು ಒಂದು ದಿವಸ ಇವಾಗ ಹೋಗಿ ಅವ್ವನ ಸಲ್ಯಾಕ ಅಂಥೇಳಿ ತೊಗೊಂಬರ್ಬೇಕ್ರಿ, ಇದನ್ನ ಈ ಪ್ರಾಡಕ್ಟ್ ತೊಗೊಂಬಂದು ಕೊಡ್ಬೇಕಂತ ಅನ್ಕೊಂಡೇನಿ ರೀ. ಒಂದು ಇಪ್ಪತ್ತು ದಿವಸ ತೊಗೊಂಡ ನೋಡ್ರಿ ಅಂತ ಹೇಳ್ಯಾರ್ರಿ ಮೇಡಮ್ ಅವರು.
ಕೊಟ್ಟಿರ್ತಾರೆ, ಸರಿನಾ? ಆ ನಾಲ್ಕುನೂರು ರೂಪಾಯಿಗೆ ನಾವು ಬೆಲೆ ಕೊಡ್ಬೇಕಾ ಕೊಡ್ಬಾರ್ದಾ? ಮತ್ತೆ ನಾವಿಲ್ಲಿ ಟೈಮ್ ಕೊಡ್ತಾ ಇದೀವಿ. ಇಲ್ಲಿ ಮೇಲ್ ಬಂದಿರೋರೆಲ್ಲ ನಮ್ಮ ತಾತನೋ ನಮ್ಮ ಅಜ್ಜಿನೋ ನಮ್ಮ ಮನೇಲಿ ಯಾರೋ ನಮ್ಮ ತಂದೆನೋ ಅಂತ ನಮ್ಮ ತಾಯಿನೋ ಇರ್ತಾರೆ. ಅವರು ಅದೇ ಪ್ರಾಬ್ಲಮ್ ಇಂದ ಒದ್ದಾಡ್ತಾ ಇರ್ತಾರೆ, ನಮ್ಗೆ ಹೇಳಿರಲ್ಲ. ಮಕ್ಳಿಗೆ ಯಾಕೆ ಹೇಳಲ್ಲ ಅಪ್ಪ ಅಮ್ಮ ಅಂದ್ರೆ ಪಾಪ ಮಕ್ಳು ನೊಂದ್ಕೊಬಿಡ್ತಾರೆ ಅಂತ. ಮಕ್ಳು ಯಾಕೆ ತಂದೆ ತಾಯಿಗೆ ಹೇಳಲ್ಲ ಅಂದ್ರೆ ನನ್ ಮಕ್ಳು ನನ್ನ ತಂದೆ ತಾಯಿಗೆ ಯಾಕಪ್ಪ ಸುಮ್ನೆ ತೊಂದ್ರೆ ಅಂತ. ಅದಕ್ಕೆ ದಯವಿಟ್ಟು ಕೇಳಿಸ್ಕೊಂಡ್ರೆ ಇವ್ರ ನೋವು ನಿಮ್ಗೆ ಅರ್ಥ ಆದ್ರೆ ನಿಮ್ಮ ಮನೇಲಿರೋ ನೋವಿಗೆ ನೀವು ಸೊಲ್ಯೂಷನ್ ಕೊಡ್ತೀರಾ. ಯಾರ್ಯಾಕೆ ಸೊಲ್ಯೂಷನ್ ಬೇಕೋ ಕೇಳಿಸ್ಕೊಳ್ಳೋದು ಒಂದೇ ದೊಡ್ಡ ಸೊಲ್ಯೂಷನ್. ಯಾರು ಕೇಳಿಸ್ಕೊತಾರೋ ತುಂಬಾ ಚೆನ್ನಾಗಾಗ್ತಾರೆ.
ನಾನು ಇನ್ನೊಬ್ಬ ಕೇಳಿ ಸರ್, ಮಾತಾಡೋದು ಇಪ್ಪತ್ತೈದು ಕೊಡ್ತೀವಿ ರೀ.
ಎಷ್ಟು ದಿನದಿಂದ ಶೇಕ್ ಕುಡಿತಾ ಇದ್ದೀರಾ? ಏನೇನು ಒಳ್ಳೇದಾಗಿದೆ?
ಹೊಟ್ಟೆ ನೋವು ಕಮ್ಮಿ ಆಗ್ಯದ ರೀ, ಮೊಳ್ಕಾಲು ಬ್ಯಾನ್ ಕಮ್ಮಿ ಆಗ್ಯದ, ತಲೆ ಬೇನೆ ಕಮ್ಮಿ ಆಗ್ಯದ.
ಆಗೈತೆ.
ಹಾಂ ಸರ್, ಇಪ್ಪತ್ತು ದಿನ ಸರ್.
ಹಾ, ಎಷ್ಟು ದಿನದಿಂದ? ಇಪ್ಪತ್ತು ದಿನದಲ್ಲಿ. ಸರಿನಾ? ಅಮ್ಮ ಅಮ್ಮನು ಮಾತಾಡ್ಸೋಣ, ಮುಂದೆ ಬನ್ನಿ.
ನಮ್ಗೆ ಹೊಟ್ಟೆ ನೋವು ಕಮ್ಮಿ ಆಗೈತಿ.
ನಿಮ್ಮ ಹೆಸರು?
ನಿಂಗಮ್ಮ.
ನಿಂಗಮ್ಮ.
ಹಾಂ, ತಲೆ ನೋವು ಕಮ್ಮಿ ಆಗ್ಯದ, ಮೊಳ್ಕಾಲು ಬ್ಯಾನೆ ಕಮ್ಮಿ ಆಗ್ಯಾವ ಸರ್.
ಇದೆಲ್ಲ ಚೆನ್ನಾಗಾಗೈತೆ, ಕಂಟಿನ್ಯೂ ಮಾಡ್ರಿ.
ಹಾಂ, ಎಲ್ಲ ಚಲೋ.
ಈಗೇನು ಈ ವೇದಿಕೆ ಮೇಲೆ ಬಂದಾರಲ್ರಿ ಇವ್ರು ಎಲ್ಲರೂ, ಅಂದ್ರೆ ಅದು ಪ್ರಾಡಕ್ಟ್ ಯೂಸ್ ಮಾಡ್ಲಕತ್ತಿ ಒಂದು ಹತ್ತರಿಂದ ಇಪ್ಪತ್ತು ದಿವ್ಸದವರೆಗೆ ಇದ್ದೋರು ಅಂತ ಇದ್ದಿರೋ ಅಂಥವ್ರು ರೀ. ಅಂದ್ರೆ ಈ ಇಪ್ಪತ್ತು ದಿವ್ಸದೊಳಗೆ ಅವ್ರಿಗೆ ಏನೇನೆಲ್ಲ ಪ್ರಾಬ್ಲಮ್ ಇತ್ತು ಮತ್ತು ಈಗ ಈ ಪ್ರಾಡಕ್ಟ್ ಯೂಸ್ ಮಾಡ್ಲಕತ್ಮೇಲೆ ಏನೇನು ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಯದ ಅಂಥೇಳಿ ಪ್ರತಿಯೊಂದನ್ನು ಅವ್ರು ಶೇರ್ ಮಾಡ್ಕೊಳಕತ್ತಾರ್ರಿ ಇಲ್ಲಿ. ಈಗ ಒಳಗೆ ಮಧ್ಯೆ ಮಧ್ಯೆ ಮ್ಯೂಸಿಕ್ ಇತ್ತು ರೀ, ಹಾಗಾಗಿ ನಾನು ಮತ್ತೆ ವಯಸ್ಸವ್ರು ಕೊಡ್ಬೇಕಾಯ್ತು ರೀ. ಅಂದ್ರೆ ಈಗ ಇಲ್ಲಿ ನೋಡ್ರಿ ಅಜ್ಜಿ ಸಮೇತ ಈ ಪ್ರಾಡಕ್ಟ್ನ ಯೂಸ್ ಮಾಡ್ಲಕತ್ತಾರ್ರಿ ಅವ್ರನ್ನು. ಅವರಿಗೂ ಅಂದ್ರೆ ಈಗ ಕೈಕಾಲು ಬ್ಯಾನಿ ಅಲ್ರಿ, ವಯಸ್ಸಾದ ತಕ್ಷಣ ಕೈಕಾಲು ಬ್ಯಾನಿ ರೀ, ಒಂದು ಮೂವತ್ತು ವರ್ಷ ನಲ್ವತ್ತು ವರ್ಷ ಆದ್ರೆ ಸಾಕು ಕೈಕಾಲು ಬ್ಯಾನಿ ಸ್ಟಾರ್ಟ್ ಆಗ್ಬಿಡ್ತಾವೆ ರೀ. ಹಾಗಾಗಿ ಅಂಥವ್ರು ಎಲ್ಲರೂ ತೊಗೊಂಡಿರೋ ಅಂಥದ್ದು ಇಲ್ಲಿ ಹೇಳಕತ್ತಾರೆ ಅವ್ರು ಬಂದು, ನಮಗೆ ಏನು ಅನುಕೂಲ ಆಗ್ಯದ ಈ ಪ್ರಾಡಕ್ಟ್ ತೊಗೊಂಡು, ಇವಾಗ ಹೆಂಗಿದ್ದೀವಿ, ಮೊದ್ಲು ಹೆಂಗಿದ್ದೆವು, ಮೊದ್ಲು ಯಾವ ರೀತಿ ಇದ್ದೆವು ಪ್ರಾಡಕ್ಟ್ ತೊಗೋಕಿಂತ ಮೊದ್ಲು, ಈಗ ಯಾವ ರೀತಿ ಇದ್ದೆವು, ಪ್ರತಿಯೊಂದನ್ನು ಹೇಳ್ಕೊಳಕತ್ತಾರೆ ಈ ವೇದಿಕೆ ಮೇಲೆ ಬಂದು ಬಂದು. ಅಂದ್ರೆ ಇಪ್ಪತ್ತು ದಿವಸ ತೊಗೊಂಡವ್ರ್ದ ಒಂದು ಸರ್ತಿ ಮತ್ತು ಒಂದು ತಿಂಗಳಿಂದ ತೊಗೋತಿರೋರಿಗೆ ಎಷ್ಟು, ಒಂದು ಇಪ್ಪತ್ತು ದಿವ್ಸದೊಳಗೆ ಎಷ್ಟೊಂದು ವೇಟ್ ಲಾಸ್ ಮಾಡ್ಕೊಂಡಾರ.
ಆ ತಿಂಗಳು
ಐವತ್ತು ವರ್ಷ ಆದವ್ರಿಗೆ, ಅರವತ್ತು ವರ್ಷ ಆದವ್ರಿಗೆ ಪ್ರತಿಯೊಬ್ರಿಗೂ ಈ ಪ್ರಾಡಕ್ಟ್ನ ಕೊಟ್ಟಾರ. ಯಾಕಂದ್ರೆ ಈಗ ಐವತ್ತು ವರ್ಷ ಆದವ್ರಿಗೆ ವೇಟ್ ಲಾಸ್ ಎಷ್ಟು ಮಾಡ್ಕೊಂಡಾರ, ಮತ್ತು ಈಗ ಇಪ್ಪತ್ತೈದು ವರ್ಷ ಮೂವತ್ತೈದು ವರ್ಷ ಇದ್ದವರು ಅವ್ರಿಗೆ ಎಷ್ಟು ಜಲ್ದಿ ವೇಟ್ ಲಾಸ್ ಆಗ್ಯದ, ಮತ್ತು ವಯಸ್ಸಾದವ್ರಿಗೆ ಹೆಂಗ್ಯದ ಪ್ರತಿಯೊಂದನ್ನು ಹೇಳ್ಕೊಟ್ಟಾರೆ. ಈಗ ನಮ್ಮ ನಾದಿನಿ ಭೀ ಪ್ರಾಡಕ್ಟ್ ಯೂಸ್ ಮಾಡ್ಲಕತ್ಮೇಲೆ ಇವಾಗ ಒಂದು ಏಳರಿಂದ ಎಂಟು ಕೆ ಜಿ ಏನೋ ರೀ, ಏಳರಿಂದ ಎಂಟು ಕೆ ಜಿ ಕಡಿಮೆ ಆಗ್ಯದ ರೀ ವೇಟ್ ಆಕಿಂದು. ಹಾಗಾಗಿ ಈಗ ನಮ್ಮ ನಾದಿನಿಗೆ ವೇಟ್ ಕಡಿಮೆ ಆ ಸಲುವಾಗಿನೇ ನನಗೂ ನಂಬಿಕೆ ಬಂತು ರೀ, ಹೌದಪ್ಪ ಅಂತ ನಂಗೆ. ಯಾಕಂದ್ರೆ ನಮ್ಮ ಮನೆ ಒಳಗೆ ಆಗಿರೋದಲ್ರಿ ಅದು, ಹಾಗಾಗಿ ಅದೊಂದು ನಂಬಿಕೆ ಬಂತು ರೀ. ನಂಬಿಕೆ ಬಂದ ನಾನು ಈ ಇವೆಂಟ್ಗೆ ಇನ್ವೈಟ್ ಮಾಡಿರೋದ್ರ ಸಲುವಾಗಿ ನಾನು ಹೋಗ್ಬೇಕಾಯ್ತು ರೀ. ಹೋಗಿದ್ದಕ್ಕೂ ಭಾಳಷ್ಟು ವಿಷಯಗಳ ತಿಳ್ಕೊಳ್ಳೋ ಅಂಥ ಅವಕಾಶ ಸಿಕ್ತು ನನಗೆ. ನನಗೆ ಇನ್ವೈಟ್ ಮಾಡಿರೋ ಮೇಡಮ್ ಅವ್ರಿಗೆ, ನನಗೆ ಇಂಥ ಒಂದು ವೇದಿಕೆಗೆ ಇನ್ವೈಟ್ ಮಾಡಿರುವಂಥ ಮೇಡಮ್ ಅವ್ರಿಗೆ thank you so much ರೀ ಮೇಡಮ. ನಿಮಗೆ ಬಂದ ಇವಾಗ ಯಾಕಂದ್ರೆ ಇನ್ವೈಟ್ ಒಳಗಂತಂದ್ರೆ ಇವೆಂಟ್ ಒಳಗಂತಂತೂ ಅಷ್ಟೊಂದು ಮಾತಾಡೋಕ್ಕೇನು ಆಗಲಿಲ್ಲ ರೀ ನನಗೆ ಮೇಡಮ್ ಅವ್ರ ಸಂಗಟ. ನಾನು ಕ್ಲಬ್ಬಿಗೆ ಹೋದಾಗನ ಮೇಡಮ್ ಅವ್ರು ಕೂಡ ಮಾತಾಡೋಕೆ ಆಗೋದ್ರಿ. ಹಾಗಾಗಿ ಫೋನೆಲ್ಲ ಹಚ್ಚಿ ಮಾತಾಡೀನಿ ರೀ ಮೇಡಮ್ ಅವ್ರು ಕೂಡ. ಆದ್ರೆ ಇನ್ನು ಕ್ಲಬ್ಬಿಗೆ ಹೋದ್ಮೇಲೆ ಅಲ್ಲಿ ಮೇಡಮ್ ಅವ್ರು ಕೂಡ ಪ್ರತಿಯೊಂದು ವಿಷಯನೂ ಮಾತಾಡ್ಕೊಂಡು ಆಮೇಲೆ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಏನೇನು ಅಂತ ಹೇಳ್ಬಿಟ್ಟು. ಈಗ ನೋಡಿರಿ ಇಲ್ಲಿ ಮತ್ತೀಗ ಇವ್ರೇನು ಬಂದ್ರಲ್ರಿ, ಅಂದರೆ ಇವರು ನಲ್ವತ್ತು ವರ್ಷದವ್ರು ಈಗ. ಈಗ ಮೊದ್ಲೇನು ಬಂದ್ರಲ್ರಿ ಐವತ್ತು ವರ್ಷದಿಂದ ಅರವತ್ತು ವರ್ಷದ ವಯಸ್ಸಿನವ್ರು ಬಂದು ಹೇಳ್ಕೊಂಡ್ರು ರೀ ಅವರು ಎಲ್ಲ ವಿಷಯನೂ. ಈಗ ನಲ್ವತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ನಲ್ವತ್ತು ವರ್ಷದ ವಯಸ್ಸಿನವರು ಈಗ ಹೇಳ್ಕೊಳ್ಳಕತ್ತಿರುವಂಥ ವಿಷಯ ರೀ ಇವರು. ಅಂದ್ರೆ ಈಗ ಅವ್ರು ತೊಗೊಳಕತ್ಮೇಲೆ ಯಾವ್ಯಾವ ರೀತಿ ಅಂತ ಪ್ರತಿಯೊಂದನ್ನು ಹೇಳ್ಕೊಳಕತ್ತಾರ ರೀ. ಈ ಪ್ರಾಡಕ್ಟ ನನಗೆ ಅನ್ಸೋ ಪ್ರಕಾರ ಭಾಳ ಅಂದ್ರೆ ಭಾಳ ಚಲೋ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ನಮ್ಮ ಕಣ್ಣಾರೆ ನೋಡಿದ್ವಿ ರೀ ನಾವು, ಅಂದ್ರೆ ನಮ್ಮ ಕಣ್ಣಾರೆ ನೋಡೋ ತನಕ ಯಾವುದು ನಿಜ ಅಂತ ಅನ್ಸಂಗಿಲ್ಲ. ಇಲ್ಲಿ ಬಂದಿರೋ ಅಂಥವ್ರು ಇವ್ರು ಯಾರು ಕೂಡ ಔಷಧಿ ತೊಗೊಳ್ಳದೆ ಇರುವಂಥವ್ರು ಅಲ್ರಿ. ಈಗ ಇದೇ ಪ್ರಾಡಕ್ಟ್ನ ಯೂಸ್ ಮಾಡ್ಲಕತ್ತಿರೋರು ಹತ್ತು ದಿನದಿಂದ ಇಪ್ಪತ್ತು ದಿನದಿಂದ ಯೂಸ್ ಮಾಡ್ಲಕತ್ತು ಈಗ ಅವ್ರ ಅನುಭವನ ಪ್ರತಿಯೊಬ್ಬರ ಜೊತೆನೂ ಹಂಚ್ಕೊಳಕತ್ತಾರೆ ರೀ ಅವ್ರು. ಭಾಳ ಅಂದ್ರೆ ಒಬ್ಬೊಬ್ರು ನೋಡಿದ್ರೆ ಕಣ್ಣೀರೇ ಹಾಕಿದ್ರಿ ಅವ್ರು, ಈ ಪ್ರಾಡಕ್ಟ್ ತೊಗೊಂಡ್ಮೇಲೆ ಅಷ್ಟು ಒಳ್ಳೇದಾಗ್ಯದ ರೀ ನಮ್ಗೆ, ಮೊದಲೆಲ್ಲ ಈ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಅದನ್ನು ನೋಡಿ ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನಾನು ಹೋಗಿದ್ದಕ್ಕೂ. ಇಲ್ಲೇ ನೋಡಿರಿ ಮೇಡಮ್ ಅವ್ರು ಹೊಂಟಾರ್ರಿ ಈಗ, ಅಲ್ಲಿ ಕಾಣಿಸ್ತಿರ್ಬೋದು ರೀ ಮೇಡಮ್ ಅವ್ರಿಗೆ ಹೂವುಗಳೆಲ್ಲ ಹಾಕಿ ಸ್ವಾಗತ ಮಾಡಕತ್ತಿರೋದು. ಮೇಡಮ್ ಅವ್ರು ಇವ್ರ ಏಳ್ನೂರು ಕಿಲೋಮೀಟ್ರ್ ದೂರದಿಂದ ಬರ್ತಾರಂತ್ರಿ. ಅಲ್ಲಿಂದ ಈಗ ಬಂದಿರೋದು ರೀ ಮೇಡಮ್ ಅವ್ರ. ಇದೇ ಮೇಡಮ್ ಅವರೇ ರೀ ಇದೆಲ್ಲ ಜವಾಬ್ದಾರಿ ಈ ಮೇಡಮ್ ಅವ್ರದ್ದು ಅಂತ್ರಿ. ನಮಗೂ ಅಷ್ಟೊಂದು ಇನ್ನೂ ಗೊತ್ತಿಲ್ಲ ರೀ ನನಗೂ ಇದ್ರ ಬಗ್ಗೆದಾಗ. ಅಲ್ಲಿ ಹೇಳಿದ್ರು ರೀ. ಈಗ ಮೇಡಮ್ ಅವರು ಬಂದು ಬಂದು ಮೇಲೆ ಇಲ್ಲಿ ನೋಡಿರಿ, ಇಲ್ಲಿ ಬೊಕ್ಕೆಗಳು ಕೊಡ್ಲಕತ್ತಾರ ಇಲ್ಲಿ ನೋಡಿರಿ. ಇವ್ರ ಮೊದಲೆಲ್ಲ ಈಗ ಪ್ರಾಡಕ್ಟ ಈಗ ಎಲ್ಲ ಸೇಲ್ ಮಾಡ್ತಿರ್ತಾರಲ್ರಿ, ಇಲ್ಲಿ ಅವ್ರಿಗೆಲ್ಲ ನೋಡ್ರಿ ಈಗ ಈ ರೀತಿ ಬಹುಮಾನಗಳ ಕೊಟ್ರಿ, ಈಗ ಬೊಕ್ಕೆಗಳು ಕೊಟ್ಟಾರ್ರಿ, ಅಂದ್ರೆ ಹೂವುಗಳು ಕೊಟ್ಟಾರಿ. ನನಗೂ ಅಷ್ಟೊಂದೆಲ್ಲ ಬರಲ್ರಿ, ಏನಾರೇ ತಪ್ಪಾಗಿದ್ರೆ ಕ್ಷಮೆ ಇರಲಿ ಫ್ರೆಂಡ್ಸ್. ಮತ್ತು ಈ ಪ್ರಾಡಕ್ಟ್ ಬಗ್ಗೆದಾಗ ನಿಮಗೇನಾರ ಗೊತ್ತಿದ್ರೆ ಮತ್ತು ನಿಮಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ನನಗೂ ಕೂಡ ತಿಳಿಸ್ರಿ ಫ್ರೆಂಡ್ಸ್. ನನಗೆ ಅನ್ಸೋ ಪ್ರಕಾರ ಇದು ಒಂದು ಒಳ್ಳೆ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು ರೀ. ನನಗೆ ಅದೇ ರೀತಿ ಅನುಭವ ಆಗ್ಯದ, ಒಂದು ಒಳ್ಳೆ ಹೆಲ್ದಿ ಫುಡ್ ಅಂತಾನ. ಇಲ್ಲೇ ನೋಡಿರಿ ನಾನು ಇವಾಗ ಇವೆಂಟ್ಲಿಂದ ಒಂದು ಸ್ವಲ್ಪ ಹೊರಗೆ ಹೊಂಟೀನಿ ರೀ. ಯಾಕಂದ್ರೆ ಅಲ್ಲೇ ಯಜಮಾನ್ರು ಇದ್ರಲ್ಲ ಹೊರಗೆ, ಅವ್ರಿಗೆ ಬಲ್ಯಾಕ ಸಮಗ ಸಮೂಗ ಕೊಟ್ಟು ಬರ್ಬೇಕಂತ ಹೇಳಿ ನಾನು ಹೊರಗೆ ಹೊಂಟೀನಿ ರೀ.
ಪಾಪ ಪಪ್ಪ ದಿಂಡಿ ತನ್ನ ಬಾರ್ ಪಪ್ಪ ದಿಂಡಿ ತನ್ನ
ಈಗ ಹೋಗಿ ಸಮುನ್ಗ ಯಜಮಾನ್ರ ಬಳಿಗೆ ಬಿಟ್ಟು ಬರ್ತೀನಿ ರೀ. ಯಾಕಂದ್ರೆ ಇಬ್ಬರು ಸ್ವಲ್ಪ ಕಿರಿಕಿರಿ ಮಾಡಕತ್ತೀರಿ ಅಲ್ಲಿ ಒಳಗೆ, ಏನು ಕೇಳಗುಡ್ಸಲಾಗಿರ್ರಿ.
ಬಿಟ್ ಬರ್ತಾವ. ಏ ಪಪ್ಪ, ಏ ಏ ಏ ಪಪ್ಪ ಬರ್ತಾವ.
ಹಾಗಾಗಿ ಸಮೂಗ ಬಿಟ್ಟು ಬರಕ್ಕೆ ಹೊಂಟೀನಿ ರೀ. ಯಜಮಾನ್ರು ಇಲ್ಲೇ ಹೊರಗಿದ್ರು ಅವರು, ಹಾಗಾಗಿ ಅವ್ರ ಬಳಿಗೆ ಸಮೂಗ ಬಿಟ್ಟು ಬಂದು ಮತ್ತು ನಾನು ಇವೆಂಟ್ಗೆ ಬಂದು ಕೂತ ಕುಂತೀನಿ ರೀ. ಇವಾಗ ಇಲ್ಲೇ ಮೇಡಮ್ ಅವ್ರು ಇನ್ನೇನು ಬರ್ತಾರೆ ಈಗ ಮತ್ತು ವೇದಿಕೆ ಮೇಲೆ ಇಲ್ಲಿ ಕಾಣಿಸ್ತಿರ್ಬೋದು ನೋಡ್ರಿ ಮೇಡಮ್ ಅವ್ರ ಫೋಟೋಗಳು ನೋಡ್ರಿ. ಇವ ಈಗೇನೋ ಹೂವಾಗಿ ಸ್ವಾಗತ ಮಾಡಿದ್ರಲ್ರಿ ಮೇಡಮ್ ಅವ್ರು, ಅದೇ ಮೇಡಮ್ ಅವ್ರ ಫೋಟೋಸ್ಗಳು ನೋಡ್ರಿ ಈಗ ಬರ್ತಾ ಬಂದಿರೋದು.
I
ಇಲ್ಲಿ ನೋಡ್ರಿ ಮೇಡಮ್ ಅವರು.
I I
ಈಗ ಮೇಡಮ್ ಅವ್ರು ಬಂದ ತಕ್ಷಣ ಎಲ್ಲರಿಗೂ ಆಟೋಗ್ರಾಫ್ ಕೊಟ್ರಿ ಅವ್ರು. ಅದು ನೋಡಿ ಭಾಳ ಖುಷಿ ಆಯ್ತು ರೀ ಮೇಡಮ್ ಅವ್ರದ್ದು. ಭಾಳ ಅಂದರೆ ಭಾಳ ಚಂದ ಮೇಡಮ್ ಅವ್ರಂತೂ ಭಾಳ ಚಲೋ ಅರ ರೀ. ಎಲ್ಲರೂ ಆಟೋಗ್ರಾಫ್ ತೊಗೊಂಡ್ರ, ಎಲ್ಲರಿಗೂ ಆಟೋಗ್ರಾಫ್ ಕೊಟ್ರು ರೀ ಮೇಡಮ್ ಅವರು. ಅದು ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಮೇಡಮ್ ಅವ್ರು ಅಂತೂ ಸರಳ ಸ್ವಭಾವದವ್ರು ರೀ ಅವ್ರು. ಭಾಳ ಅಂದ್ರೆ ಭಾಳ ಎಲ್ಲರಿಗೂ ಅಷ್ಟೊಂದು ಕಾಳಜಿಲಿಂತ ಪ್ರತಿಯೊಂದನ್ನು ಹೇಳ್ಕೊಡ್ಲಾಗತ್ತೀರಿ ರೀ ಮೇಡಮ್ ಅವ್ರು. ಆ ಮೇಡಮ್ ಅವ್ರ ಮಾತು ಹೇಳೋದನ್ನ ಇಡ್ಬೇಕಂತ ಅನ್ಕೊಂಡ್ರಿ. ಮ್ಯೂಸಿಕ್ ಇದ್ದಿರೋ ಸಲುವಾಗಿ ಆ ವಾಯ್ಸ್ ಓವರ್ ಕೊಡಕತ್ತೀನಿ ರೀ ನಾನು.